ಎಲ್ಲರೂ ಕಂಪ್ಯೂಟರ್ ಲ್ಯಾಪ್ಟಾಪನ್ನು ಯೂಸ್ ಮಾಡಿರ್ತೀರಿ, ಆದರೆ ಅಲ್ಲಿ ಸ್ಪೇಸ್ ಬಾರ್ ಅನ್ನೋ ಒಂದು ಕೀ ಇರುತ್ತೆ ನೋಡಿ, ಅದು ಯಾಕೆ ಅಷ್ಟು ದೊಡ್ಡದಾಗಿರುತ್ತೆ ಅಂತ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಬೋದು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮೊದಲೇ ಪಕ್ಕದಲ್ಲಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಗೈಸ್, ಇಲ್ಲಿ ಸ್ವಲ್ಪ ವಾಹನದ ಸಮಸ್ಯೆಗಳುಂಟು, ಸ್ವಲ್ಪ ಶಬ್ದಗಳೆಲ್ಲ ಬರ್ತಾ ಇರ್ತದೆ. ನಿಮ್ಮ ಕೀಬೋರ್ಡ್ನಲ್ಲಿರುವ ದೊಡ್ಡ ಕೀಲಿಯಾದ ಸ್ಪೇಸ್ ಬಾರನ್ನು ನೀವು ಎಂದಾದರೂ ಗಮನಿಸಿದ್ದೀರಾ? ಅದು ಲ್ಯಾಪ್ಟಾಪ್, ಡೆಸ್ಕ್ ಡೆಸ್ಕ್ಟಾಪ್ ಅಥವಾ ಮೊಬೈಲ್ ಫೋನ್ ಆಗಿರಬ ಆಗಿರಲಿ, ಸೆ ಸ್ಪೇಸ್ ಬಾರ್ ಯಾವಾಗಲೂ ಅತಿ ದೊಡ್ಡ ಮತ್ತು ದೊಡ್ಡ ಕೀಲಿಯಾಗಿರುತ್ತದೆ. ಆದರೆ ಅದು ಕೇವಲ ವಿನ್ಯಾಸದಿಂದ ಅಲ್ಲ, ಅದರ ಹಿಂದೆ ಒಂದು ವಿಶೇಷ ಕಾರಣ ಕೂಡ ಇದೆ ಅಂತಲೇ ಹೇಳಬಹುದು. ಸ್ಪೇಸ್ ಬಾರ್ ಮುಖ್ಯ ಉದ್ದೇಶ ಏನು? ಸ್ಪೇಸ್ ಬಾರ್ ಮುಖ್ಯ ಉದ್ದೇಶ ಪದಗಳ ನಡುವೆ ಅಂತರವನ್ನು ಸೃಷ್ಟಿಸುವುದು. ನಾವು ಒಂದು ಪದವನ್ನು ಟೈಪ್ ಮಾಡಿದಾಗಲೆಲ್ಲ ಮುಂದಿನ ಪದವು ಪ್ರತ್ಯೇಕವಾಗಿ ಕಾಣಿಸಿಕೊಳ್ಳುವುದಕ್ಕೆ ಅದರ ನಂತರ ಸ್ಪೇಸ್ ಬಾರ್ ಅನ್ನು ಒತ್ತಬೇಕಾಗುತ್ತದೆ. ಅಂಕಿಅಂಶಗಳ ಪ್ರಕಾರ ಯಾವುದೇ ಕೀಬೋರ್ಡ್ನಲ್ಲಿ ಸ್ಪೇಸ್ ಬಾರ್ ಹೆಚ್ಚು ಬಳಸುವ ಕೀಲಿ ಆಗಿದೆ ಅಂತಲೇ ಹೇಳಬಹುದು. ದೊಡ್ಡ ಸ್ಪೇಸ್ ಬಾರ್ ಟೈಪಿಂಗನ್ನು ಹೇಗೆ ಸುಲಭಗೊಳಿಸುತ್ತದೆ? ಸ್ಪೇಸ್ ಬಾರ್ ಉದ್ದ ಮತ್ತು ಅಗಲ ಟೈಪ್ ಮಾಡುವಾಗ ಅದು ಯಾವಾಗಲೂ ಹೆಬ್ಬೆರಳಿನ ವ್ಯಾಪ್ತಿಯೊಳಗೆ ಇರಬೇಕು ಎಂಬುದನ್ನು ಮನಸ್ಸಿನಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾಗಿದೆ. ನೀವು ಒಂದು ಕೈಯಿಂದ ಎರಡು ಕೈಗಳಿಂದ ಅಥವಾ ಮೊಬೈಲನ್ನು ಟೈಪ್ ಮಾಡುತ್ತಿರುವಾಗ ದೊಡ್ಡ ಸ್ಪೇಸ್ ಬಾರ್ ದೋಷ ದೋಷಗಳ ಸಾಧ್ಯತೆಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಟೈಪಿಂಗನ್ನು ವೇಗಗೊಳಿಸಲು ಇದು ಕಾರಣಗೊಳಿಸುತ್ತದೆ. ದೀರ್ಘ ಲೇಖನಗಳು ಅಥವಾ ಸಂದೇಶಗಳನ್ನು ಟೈಪ್ ಮಾಡುವಾಗ ಈ ಸೌಕರ್ಯವು ಬಹಳ ಮುಖ್ಯ. ಸಣ್ಣ ಸ್ಪೇಸ್ ಕೀಲಿಯೊಂದಿಗೆ ಟೈಪ್ ಮಾಡುವುದು ನಿಧಾನ ಮತ್ತು ಅನುಕೂಲ ಅನಾನುಕೂಲಗಳು ಹೆಚ್ಚಾಗಿರುತ್ತದೆ. ಆದ್ದರಿಂದ ಸ್ಪೇಸ್ ಬಾರನ್ನು ದೊಡ್ಡದಾಗಿ ಕೊಟ್ಟಿದ್ದಾರೆ. ಓಕೆ ಗೈಸ್, ಮುಂದೆ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you so much.